ವೀಕ್ಷಕರಿಗೆ ನಮಸ್ಕಾರಗಳು. ಒಂದು ಮುಖ್ಯವಾದ ವಿಷಯವನ್ನು ಕುರಿತು ನಾವು ಆಲೋಚನೆ ಮಾಡಬೇಕಾಗಿದೆ. ಅದೇನಂತ ಹೇಳಿದರೆ, ನಮ್ಮ ಜೀವನವನ್ನು ನಾವು ಹೇಗಿಟ್ಟುಕೊಳ್ಳಬೇಕು ಅನ್ನೋದ್ರ ಬಗ್ಗೆ. ಅದರಲ್ಲಿ ನಮ್ಮ ಸಾಹಿತ್ಯದಲ್ಲಿ ಒಂದು ಒಳ್ಳೆಯ ವಿಷಯವನ್ನು ಹೇಳಬೇಕಾದ್ರೆ ಉಪಮೆಗಳ ಮೂಲಕ, ರೂಪಕಗಳ ಮೂಲಕ ಹೇಳುವಂತಹದ್ದು ಒಂದು ನಮ್ಮ ಸಾಹಿತ್ಯದ ಒಂದು ದೊಡ್ಡ ವಿಶೇಷ. ಅನ್ಯ ದೇಶದ ಅನ್ಯ ಭಾಷೆಗಳ ಸಾಹಿತ್ಯದಲ್ಲೂ ಅದು ಉಂಟು, ಆದರೆ ನಮ್ಮ ದೇಶದಲ್ಲಿ ಇದನ್ನು ಬಹಳ ವಿಶೇಷವಾಗಿ ನಿರೂಪಣೆ ಮಾಡಿರುವಂಥದ್ದು. ಈ ಕ್ರಮದಲ್ಲಿ ಯಾವ ರೀತಿ ಹೇಳಿದ್ರೆ ಮನಸ್ಸಿಗೆ ಸ್ಪಷ್ಟವಾಗಿ ಕುಳಿತುಕೊಳ್ಳುತ್ತೋ ಮತ್ತು ಮರೆಯೋದು ಸುಲಭವಲ್ಲವೋ ಆ ರೀತಿಯಲ್ಲಿ ಬೋಧನೆ ಮಾಡುವಂಥದ್ದು ಅಂತ ಹೇಳಿದ್ರೆ ಅಲ್ಲಿ ಬೇಕಾದದ್ದು ಉಪಮೆಗಳು ಮತ್ತು ರೂಪಕಗಳು ಅನ್ನುವಂಥದ್ದು, ಸಿಮಿಲೀಸ್ ಆ್ಯಂಡ್ ಮೆಟಫರ್ಸ್, ಇವುಗಳ ಮೂಲಕ ಹೇಳುವಂಥದ್ದು. ಅದು ಟೀಚಿಂಗ್, ಬೋಧನೆಗೆ ಒಂದು ಬಹಳ ಒಳ್ಳೆಯ ಕ್ರಮ ಅಂತ ಅನ್ನಿಸ್ಕೊಳ್ಳುತ್ತೆ. ಅದನ್ನು ಹೇಳುತ್ತೆ ಈ ಶ್ಲೋಕ. ಶ್ಲೋಕ ಹೀಗಿದೆ: ರಥಶರೀರಂ ಪುರುಷಸ್ಯ ರಾಜನ್ ಆತ್ಮಾ ನಿಯಂತ ಇಂದ್ರಿಯಾಣ್ಯಸ್ಯ ಚಾಶ್ವಾಹ ತೈರಪ್ರಮತ್ತಃ ಕುಶಲೀ ಸದಶ್ವೈಃ ದಾಂತೈಃ ಸುಖಂ ಯಾತಿ ರಥೀವ ಧೀರಃ. ಒಬ್ಬ ಧೀರನಾದಂತಹ ಮನುಷ್ಯ ಜೀವನದಲ್ಲಿ ಹೇಗೆ ನಡೀತಾನೆ ಅನ್ನುವಂಥದ್ದನ್ನು ಹೇಳುವಂತಹ ಶ್ಲೋಕ. ಅದಕ್ಕೆ ತುಂಬ ಸುಲಭವಾಗಿ ನಮಗೆ ನಾವು ಲೋಕದಲ್ಲಿ ಗಮನಿಸೋದು ಅಂತಂದರೆ, ಯಾರಾದ್ರೂ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪ್ರಯಾಣ ಹೋಗಬೇಕು ಅಂತ ಹೇಳಿದ್ರೆ ನಡ್ಕೊಂಡು ಹೋಗ್ಬೋದು. ಆದರೆ ಬಹಳ ಬೇಗ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಒಂದು ವೆಹಿಕಲಲ್ಲಿ ನಾವು ಹೋಗುವಂಥದ್ದು, ಗಾಡಿಯಲ್ಲಿ ಹೋಗುವಂಥದ್ದು. ಇದು ಹಿಂದಿನ ಕಾಲದ ಸುಭಾಷಿತವಾದ್ದರಿಂದ ಆವತ್ತಿನ ವೆಹಿಕಲ್ ಮಹಾರಾಜರು ಬಳಸ್ತಾ ಇದ್ದದ್ದು ಅಂತ ಹೇಳಿದ್ರೆ ಒಂದು ರಥ. ಆದ್ದರಿಂದ ರಥವೇ ಒಂದು ಯಾನ, ಅದೇ ವೆಹಿಕಲ್ಲು. ಆ ರಥದ ರೂಪಕವನ್ನು ಈ ಶ್ಲೋಕ ತುಂಬ ಚೆನ್ನಾಗಿ ಕೊಡುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಈ ಶರೀರವೇ ಒಂದು ರಥ ಅಂತಂದ್ಬಿಟ್ಟು, ರಥಃ ಶರೀರಂ ಅಂತಂದ್ಬಿಟ್ಟು, ಪುರುಷಸ್ಯ, ಪುರುಷನಿಗೆ ಈ ಶರೀರವೇ ಒಂದು ರಥ ಅಂತ ಹೇಳಿಬಿಟ್ಟು ಹೇಳ್ತಾ ಇರೋದು. ಹಾಗಾದರೆ ಇದನ್ನೇ ಒಂದು ರಥ ಅಂತ ನೀವು ಕರೆಯೋದಾದರೆ ಇದಕ್ಕೆ ಡ್ರೈವರ್ ಯಾರು, ಕುದುರೆ ಯಾವುದು, ಅಂತಂದ್ಬಿಟ್ಟು ಈ ಥರದ್ದೆಲ್ಲ ಪ್ರಶ್ನೆಗಳು ಬರುತ್ತಲ್ವಾ, ಅದನ್ನೆಲ್ಲನೂ ಹೇಳುತ್ತೆ ಈ ಶ್ಲೋಕ. ಎರಡನ್ನೂ ಹೇಳುತ್ತೆ. ಏನಪ್ಪ ಅಂದರೆ ಆತ್ಮ ನಿಯಂತ, ಆತ್ಮನೇ ಇದರ ನಿಯಂತ್ರಿ ಅಂತಂದರೆ ಇವಾಗ ನಾವು ಡ್ರೈವರ್ಗೆ ಹೇಳ್ತೀವಲ್ವ, ಏ ಇಲ್ಲಿಗೆ ಓಡಿಸು, ಅಲ್ಲಿಗೆ ಹೋಗಬೇಕು ಅಂತಂದ್ಬಿಟ್ಟು ನಾವು ಡೆಸ್ಟಿನೇಷನ್ ಹೇಳ್ತೀವಿ. ಅವನು ಅಲ್ಲಿಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾನೆ. ಅಲ್ಲಿಗೆ ಕಾರನ್ನು ಕಂಟ್ರೋಲ್ ಮಾಡ್ತಾ ಇರೋದು ಡ್ರೈವರ್ ಅಂತ ಆದ್ರೂ ಡ್ರೈವರ್ನ ಕಂಟ್ರೋಲ್ ಮಾಡೋ ಅಂಥವನು ಇನ್ನೊಬ್ಬ ಕೂತಿರ್ತಾನಲ್ವ ಹಿಂದ್ಗಡೆ, ಅದು ಮುಖ್ಯ. ಅವನೇನೇ ಆತ್ಮ, ಅವನೇನೇ ನಿಯಂತ ಆಗಿರೋಂಥವನು ಅಂತ. ಇಲ್ಲ ಸರ್, ನಾನೇ ಓಡಿಸ್ತೀನಿ ಗಾಡಿನ, ನನಗೆ ಡ್ರೈವರ್ ಅಂತ ನಾನು ಬೇರೆ ಇನ್ಯಾರನ್ನೂ ಇಟ್ಕೊಂಡಿಲ್ಲ ಅಂತಂದರೆ ಸರಿ, ಹಂಗಾರೆ you are doing the double role, ನೀನೇ ಸಾರಥಿ, ಸರಿ ನೀನೇ ರಥಿಕ ಆಗಿರೋಂಥವನು ಅನ್ನೋವಂಥ ಲೆಕ್ಕ ಆಗುತ್ತೆ. ಅಂತನೂ ಆತ್ಮ ನಿಯಂತ, ಅವನನ್ನೇ ನಿಯಂತ್ರಿ ಅಂದರೆ ಕಂಟ್ರೋಲ್ ಮಾಡುವಂಥವನು ಅಂತಂದ್ಬಿಟ್ಟು, ವಶದಲ್ಲಿ ಇಟ್ಕೊಂಡಿರುವಂಥವನು ಅಂತಂದ್ಬಿಟ್ಟು. ಆಮೇಲೆ ಹಾಗಾದರೆ ಈ ರಥದಲ್ಲಿ ಕುದುರೆಗಳು ಯಾವುದು ಅಂತ ಕೇಳಿದ್ರೆ ಇಂದ್ರಿಯಾಣಿ ಅಸ್ಯ ಚ ಅಶ್ವಾಹ, ಇಂದ್ರಿಯಗಳೇನೇ ಇವನಿಗೆ ಕುದುರೆಗಳು ಅಂತಂದ್ಬಿಟ್ಟು. ನಮಗೆ ಪಂಚೇಂದ್ರಿಯಗಳಿದೆ ಅನ್ನೋದನ್ನು ನಾವು ಕೇಳಿದ್ದೀವಿ. ಆದ್ದರಿಂದ ಈ ಇಂದ್ರಿಯಗಳೇನೇ ಕುದುರೆಗಳು ಅಂತಂದ್ಬಿಟ್ಟು. ಹೌದಲ್ವಾ? ನಾವು ಎಲ್ಲಿಗಾದರೂ ಹೋಗಬೇಕು ಅಂತ ಹೇಳಿದ್ರೆ ಕಣ್ಣು ನಮಗೆ ಇಲ್ಲಿಗೆ ಹೋಗಬೇಕು ಅಂತ ಹೇಳುತ್ತೆ, ಹೀಗೆ ಹೋಗಬೇಕು ಅಂತ ಹೇಳುತ್ತೆ. ಆದ್ದರಿಂದ ಅದರ ಪ್ರಕಾರ ನಾವು ನಡಿತೀವಿ. ಅಥವಾ ನಮಗೆ ಯಾರೋ ಕಿವಿನಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದರೆ ಅದರ ಪ್ರಕಾರ ನಾವು ಹೋಗುವಂಥದ್ದೆಲ್ಲ ಆಗಿರುತ್ತೆ. ಹೀಗೆ ಇಂದ್ರಿಯಗಳೇ ಕುದುರೆಗಳು. ಇಂದ್ರಿಯಗಳು ಎಲ್ಲಿಗೆ ನಮ್ಮನ್ನು ಎಳೆದ್ರೆ ಅಲ್ಲಿಗೆ ನಾವು ಹೋಗ್ತೀವಿ. ನಾಲ್ಗೆ ಹೇಳುತ್ತೆ, ಏ ನಾ ಇದನ್ನು ತಿನ್ನಬೇಕು ಅಂತಂದ್ಬಿಟ್ಟು, ಸರಿ ಇಂಥದ್ದು ಎಲ್ಲಿ ಸಿಗುತ್ತೋ ಅಂತ ತಿನ್ನೋದಕ್ಕೆ ಅದು ಅಲ್ಲಿಗೆ ನಾವು ಹೋಗಬೇಕಾಗತ್ತೆ. ಹೀಗಾಗಿ ಇಂದ್ರಿಯಗಳೇ ನಮ್ಮನ್ನು ಎಳ್ಕೊಂಡು ಹೋಗುತ್ತವೆ, ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ಎಳ್ಕೊಂಡು ಹೋಗುತ್ತವೆ ಅಂತಂದ್ಬಿಟ್ಟು ಇಂದ್ರಿಯಾಣಿ ಅಶ್ವಾಹ. ಆದರೆ ನಮಗೆ ಒಳ್ಳೆಯ ಕುದುರೆಗಳಿದ್ದ ಪಕ್ಷದಲ್ಲಿ ಅದಕ್ಕೆ ಸದಶ್ವ ಅಂತ, ಸತ್ ಅಂದರೆ ಒಳ್ಳೆಯದು, ಸದಶ್ವಗಳಿದ್ದ ಪಕ್ಷದಲ್ಲಿ ಸಮರ್ಥನಾಗಿರುವಂಥವನು ಮತ್ತು ಜಾಣ್ಮೆಯಿಂದ ಕೂಡಿರುವಂಥವನು, ಕುಶಲಿ ಯಾದಂಥವನು. ಕುಶಲ ಅಂದರೆ ಸಮರ್ಥ ಅಂತ ಅರ್ಥ. ವಾಸ್ತವವಾಗಿ ಕುಶಲ ಅನ್ನೋ ಪದದ ಹಿಂದೆ ಒಂದು ಕಥೆ ಇದೆ. ಏನು ಕಥೆ ಅಂತ ಅಂದರೆ ಆ ಪದ ಹೇಗೆ ಬಂತು ಅನ್ನುವಂಥದ್ದು. ಏನದು ಅಂತ ಕೇಳಿದ್ರೆ, ಯಾವನು ಕುಶವನ್ನು ತರ್ತಾನೋ ಅಂಥವನು ಕುಶಲ ಅಂತಂದ್ಬಿಟ್ಟು. ಏನು ಕುಶ ಅಂದರೆ ದರ್ಭೆ, ದರ್ಭೆ ಅಂತರೋದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ಅನ್ಸುತ್ತೆ. ಹಾಂ, ಇದೆ, ಸಂಬಂಧ ಇದೆ. ಏನಂತ ಹೇಳಿದ್ರೆ, ದರ್ಭೆಯನ್ನು ತರಬೋದು ತರೋದು ಅಂತಂದರೆ ಸುಮ್ಮನೆ ಸುಮ್ಮನೆ ತಂದುಬಿಡೋ ಅಂಥದ್ದಲ್ಲ.
ಅದನ್ನು ತರಬೇಕಾದ್ರೆ ಒಂದು ಲೌಕಿಕವಾದ ಲೆಕ್ಕಾಚಾರ ಒಂದುಂಟು, ಅಲೌಕಿಕವಾದ ಲೆಕ್ಕಾಚಾರ ಒಂದುಂಟು. ಏನದು ಅಂತ ಕೇಳಿದರೆ, ಲೌಕಿಕವಾದ ಲೆಕ್ಕಾಚಾರ ಅಂತಂದರೆ ಕೊನೆ ಪಕ್ಷ ಎರಡು ಹೇಳ್ಬೋದು. ಒಂದೇನಪ್ಪ ಅಂತ ಹೇಳಿದ್ರೆ, ಎಲ್ಲಿ ದರ್ಬೆ ಇರುತ್ತೋ ಅಲ್ಲೆಲ್ಲ ತುಂಬ ಹಾವುಗಳೆಲ್ಲ ಇರುತ್ತೆ. ಆದ್ದರಿಂದ ಅದರ ಬಗ್ಗೆ ಹಾವುಗಳಿಂದ ಕಚ್ಚಿಸಿಕೊಳ್ಳದಂತೆ ಹೋಗಬೇಕು. ಅದಕ್ಕೋಸ್ಕರ ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂತಂದರೆ, ಅಲ್ಲಿ ಹೋಗ್ತಾನೇ ಹೀಗೆ ಚಪ್ಪಾಳೆ ಏನೋ ಹಿಂಗೆ ಹೊಡ್ಕೊಂಡು ಮಾಡಿಕೊಂಡು ಅವುಗಳಿಗೆ ಆ ವೈಬ್ರೇಷನಿಂದಾನೇ ಇಲ್ಲಿ ಯಾಕೋ ನಮಗೆ it's unpleasant, inconvenient ಅಂತ ಅನ್ನಿಸಿ ಆ ಜಾಗ ಬಿಟ್ಟು ದೂರ ಹೊರಟೋಗ್ಬಿಡುತ್ತೆ. ಹೇಗೆ ಮನುಷ್ಯರಿಗೆ ಹಾವಿನ ಕಂಡ್ರೆ ಒಂದು ರೀತಿ ಭಯವೋ ಹಾಗೆ ಹಾವುಗಳಿಗೂ ಬೇಡಪ್ಪ ಈ ಮನುಷ್ಯರ ಸಹವಾಸ ಅನ್ನೋ ಥರದ್ದು ಅವುಗಳಿಗೂ ಇರುತ್ತೆ. ಆದ್ದರಿಂದ ಅವುಗಳೂ ಮನುಷ್ಯರನ್ನ ಕಂಡ್ರೆ ಅವುಗಳೇನು ಒಟ್ಟಿಸ್ಕೊಬಂದು ಕಚ್ಚಬೇಕು ಅಂತ ಎಲ್ಲ ಏನು ಕಚ್ಚೋದಿಲ್ಲ. ಅವುಗಳಿಗೇನೋ ಕೆರಳಿಕೆ ಉಂಟಾಗಿದ್ದರೆ ಆ ಥರ ಒಂದು ಏನೋ ಒಂದು ಪ್ರತಿಕ್ರಿಯೆ ತೋರಿಸ್ಬೋದು ಅನ್ನೋದು ಬಿಟ್ಟರೆ ಅವುಗಳು ಕೂಡ ಒಂಥರ ಮುನ್ ಕಂಡ್ರೆ ಸರಿ ಅವ್ರ ಪಾಡಿಗವರು ನಮ್ಮ ಪಾಡಿಗೆ ನಾವು ಅಂದ್ಕೊಂಡು ತಾನೇಳೋ ದೂರ ಇರಬೇಕು ಅಂತಲೇ ಇಷ್ಟಪಡುವಂಥದ್ದು. ಆದ್ದರಿಂದ ದರ್ಭ ಸಂಗ್ರಹಣ ಅಂತಂದರೆ ಹಾಗೆ ಚಪಾಳೆ ಹೊಡ್ಕೊಂಡು ಅದು ನಾವು ಹಾವಿನ ಹತ್ರ ಕಚ್ಚಿಸ್ಕೋಬಾರ್ದು ಅಂತ. ಇಂಗ್ಲೀಷ್ನಲ್ಲೂ ಸ್ನೇಕ್ ಇನ್ the gross ಅಂತ ಹೇಳ್ತಾರೆ. ದರ್ಭ ಅನ್ನೋದೇನು ಹುಲ್ಲು ತಾನೇ ಅದು. ಆದ್ದರಿಂದ ಅಲ್ಲ ಸ್ನೇಕ್ಸ್ ಇರ್ಬೋದು ಅನ್ನುವಂತಹ ಎಚ್ಚರ ಒಂದು ಬೇಕಾಗತ್ತೆ ಅನ್ನೋದು ಒಂದು. ಎರಡನೇದು, ದರ್ಭವನ್ನು ತಗೊಳಕ್ಕೆ ಹೋದಾಗ ಆ ಸ್ವಲ್ಪ ಎಳೆ ದರ್ಭ ಇರುತ್ತಲ್ಲ, ಅದು ಶಾರ್ಪಾಗಿರುತ್ತೆ. ಅದರ ಎಡ್ಜು ದರ್ಭಾಗ್ರ ಅನ್ನುವಂಥದ್ದು ತುಂಬ ಅದು ಚೂಪದು. ಅದು ಒಂಥರ ಕೈಗೆ ಚುಚ್ಚಿ ಕೈಯಲ್ಲಿ ಸ್ವಲ್ಪ ಗಾಯ ಆಗೋದು, ಕೆಲವು ಸಲ ಒಂಚೂರು ರಕ್ತ ಬಂದಂಗೆ ಆಗೋದು, ಅಂತೂ ನೋವಾಗೋದು, ಹೀಗೆಲ್ಲ ಆಗುತ್ತೆ. ಆದ್ದರಿಂದ ಯಾವ ರೀತಿ ತಗೊಂಡ್ರೆ ನಮಗೆ ಅದೆಲ್ಲ ಆಗೋದಿಲ್ವೋ ಆ ರೀತಿಯಾಗಿ ತಗೊಳ್ಬೇಕು. ಅದರಲ್ಲೊಂದು ಜಾಣ್ಮೆ ಇದೆ. ಆ ಅರ್ಥದಲ್ಲೂ ಒಬ್ಬ ಮನುಷ್ಯ ದರ್ಭವನ್ನು ಸಂಗ್ರಹ ಮಾಡುವಂಥ ಅವನು ಕುಶಲ ಅಂತ ಅನ್ನಿಸ್ಕೊಳ್ತಾನೆ. ಅದಲ್ಲದೆ ಇದು ಲೌಕಿಕವಾದ ಲೆಕ್ಕಾಚಾರಗಳಾಯಿತು. ಅಲೌಕಿಕವಾದ ಲೆಕ್ಕಾಚಾರ ಒಂದು ಲೌಕಿಕವೂ ಹೌದು ಅಲೌಕಿಕವೂ ಹೌದು ಅನ್ನುವಂಥದ್ದು ಒಂದು ಬಾರ್ಡರ್ ಲೈನು. ಏನಪ್ಪ ಅಂತ ಹೇಳಿದ್ರೆ, ಆ ದರ್ಭೆಯನ್ನು ಕೀಳಬೇಕಾದ್ರೆ ಹೇಗೆ ಕಿತ್ತರೆ ಗಿಡವೇ ಸತ್ತೋಗ್ಬಿಡುತ್ತೋ ಹಂಗೆ ಕೀಳಬಾರ್ದು. ಆದ್ದರಿಂದ ಹೇಗೆ ಕಿತ್ತರೆ ಗಿಡಕ್ಕೆ ಘಾತವಾಗಬಾರ್ದು, ಘಾಸಿ ಆಗಬಾರ್ದು, ಮುಂದೆ ಅದು ಬೆಳ್ಕೊಳ್ಳೋಕ್ಕೆ ಅನುಕೂಲವಾಗಬೇಕು, ಆ ರೀತಿಯಾಗಿ ಆ ದರ್ಭವನ್ನು ನಾವು ಸಂಗ್ರಹ ಮಾಡಬೇಕು ಅನ್ನುವಂಥದ್ದು. ಅಂದರೆ ಒಂದು ಜೀವಕ್ಕೆ ಒಂದು ನೋವನ್ನು ಉಂಟು ಮಾಡಬಾರ್ದು ಅನ್ನೋ ರೀತಿಯಲ್ಲಿ ನಮಗೆ ಅದನ್ನು ತಗೊಳ್ಬೇಕಾಗಿದೆ. ಅದಕ್ಕೆ ನೋವು ಉಂಟು ಆಗತ್ತೆ. ನಾವು ದರ್ಭೆಯನ್ನು ನಮಗೆ ಏನೋ ಕೆಲಸಕ್ಕೆ ಬೇಕು ಅಂತ ನಾವು ತಗೊಳಕ್ಕೆ ಹೋದಾಗ ಆದ್ದರಿಂದ ಲೋ ಆ ನೋವು ಅನ್ನೋದು ತುಂಬ ಮಿನಿಮಲ್ ಆಗಿ ಆಗಬೇಕು. ಆ ರೀತಿಯಾಗಿ ತಗೊಳ್ಳುವಂತಹದ್ದು ಅದು ಜಾಣ್ಮೆಗೆ ಸೇರ್ಕೊಳ್ಳುವಂಥದ್ದು. ಇದಲ್ಲದೆ ಇದರಲ್ಲಿ ತಾತ್ವಿಕವಾಗಿ ಅಲೌಕಿಕವಾಗಿ ನೋಡಿದಾಗ ಆ ಗಿಡಕ್ಕೆ ನೋವು ಉಂಟಾಗುವಂಥದ್ದು ನಮ್ಮ ಮೇಲೆ ಅದು ಒಂದು ಪರಿಣಾಮವನ್ನು ಬೀರಬಾರದು ಅಂತ. ನಾವು ಮಾಡುವಂತಹ ಪಾಪ ಕಾರ್ಯಗಳೆಲ್ಲನೂ ಅನ್ಯರಿಗೆ ಆಗುವಂತಹ ಹಿಂಸೆಯನ್ನು ನಾವು ಆ ಅಂತಹ ಕೆಲಸವನ್ನು ಮಾಡಿದಷ್ಟು ಮಾಡಿದಷ್ಟು ನಮ್ಮ ಮೇಲೆ ಅದು ಒಂದಲ್ಲ ಒಂದು ರೀತಿಯಲ್ಲಿ ಇದು ಹೊಡೆದೇ ಹೊಡೆಯುತ್ತೆ. ಅದಕ್ಕೋಸ್ಕರವಾಗಿ ಪ್ರಾರ್ಥನಾ ಮಂತ್ರಗಳಿದೆ. ಯಾವ ರೀತಿ ಆ ಗಿಡಕ್ಕೆ ನೋವು ಆಗದಂತೆ ನಾವು ಅದನ್ನು ಪ್ರಾರ್ಥನೆ ಮಾಡಿಕೊಂಡು ನಂತರ ಅದರ ಪರ್ಮಿಷನ್ ಕೇಳಿ ತಗೊಳ್ತಾ ಇರೋ ಹಾಗೆ ಮಾಡಿದ ಪಕ್ಷದಲ್ಲಿ ಆ ಗಿಡಕ್ಕೆ ಆಗುವಂತಹ ನೋವು ತುಂಬ ಕಡಿಮೆ ಆಗುವಂಥದ್ದು ಮತ್ತು ನಮ್ಮ ವಿಷಯದಲ್ಲಿ ಒಂದು ಕ್ಷಮಾದೃಷ್ಟಿ ಇರುವಂಥದ್ದು ಇದೆಲ್ಲ ಉಂಟು. ಈ ಲೆಕ್ಕಾಚಾರಗಳೆಲ್ಲ ಉಂಟು. ಅದಕ್ಕೋಸ್ಕರವಾಗಿ ಆ ಸ ಅದಕ್ಕೆ ಯುಕ್ತವಾದಂತಹ ಮಂತ್ರಗಳು ಕೂಡ ಉಂಟು. ಹಾಗಿಟ್ಟುಕೊಂಡು ದರ್ಭವನ್ನು ತಗೊಳ್ಳುವಂಥದ್ದು ಅಂತಂದ್ಬಿಟ್ಟು ಅಂತೂ ಹೀಗೆಲ್ಲ ಆಗಿ ಯಾವನು ದರ್ಭವನ್ನು ಸಮರ್ಥವಾಗಿ ತೆಗೆದುಕೊಂಡ್ಬರ್ತಾನೋ ಅಂಥವನನ್ನೇ ಕುಶಲ ಅಂತ ಕರೆಯೋದು. ಈ ಶ್ಲೋಕದಲ್ಲಿ ಅವನನ್ನು ಕುಶಲಿ ಅಂತ ಕರೆದಿದೆ. ಯಾರನ್ನ? ಈ ಆತ್ಮ ನಿಯಂತ ಯಾವನಿದಾನೋ ಅವನ್ನೇ ಕುರಿತೇ ಹೇಳ್ತಾ ಇರುವಂಥದ್ದು. ಅಂದರೆ ತುಂಬ ಚತುರನಾಗಿರೋನು. ಚತುರ ಅಂತಂದರೆ ಎಚ್ಚರವಾಗಿ ಇರೋವಂಥವನು, ಹಾಗಿರುವಂಥವನು. ಮತ್ತು ಅಪ್ರಮತ್ತಃ ಅಂತಂದ್ಬಿಟ್ಟು ಸಂಸ್ಕೃತದಲ್ಲಿ ಪ್ರಮತ್ತ ಅಂತಂದರೆ ಕೇರ್ಲೆಸ್ ಫೆಲೋ ಅಂತಂದ್ಬಿಟ್ಟು, ಅಪ್ರಮತ್ತ ಅಂದರೆ ವೆರಿ ಕೇರ್ಫುಲ್ ಫೆಲೋ ಅಂತಂದ್ಬಿಟ್ಟು ಅಂತ. ಆದ್ದರಿಂದ ಎಚ್ಚರವಾಗಿರುವಂಥವನು ಅಂತಂದ್ಬಿಟ್ಟು. ಸಂಸ್ಕೃತದಲ್ಲಿ ಪ್ರಮತ್ತ, ಪ್ರಮಾದ ಇದೆಲ್ಲನೂ ಹತ್ತಿರ ಹತ್ತಿರದ ಪದಗಳು. ಪ್ರ ಉಪಸರ್ಗ, ಮದ್ ಧಾತು, ಇದರ ಭೂತಕೃದಂತದಲ್ಲಿ ಮತ್ತ ಅಂತ ಆಗುವಂಥದ್ದು. ಆ ಥರದೇ ಒಂದು ನೌನ್ ಫಾರ್ಮ್ ಕೃದಂತದಲ್ಲಿ ಮಾದ ಅಂತ ಆಗುವಂಥದ್ದು. ಪ್ರಮಾದ ಅಂದರೆ ತುಂಬ ದೊಡ್ಡ ತಪ್ಪು ಆಗುವಂಥದ್ದು. ಪ್ರಮತ್ತ ಅಂದರೆ ತುಂಬ ದೊಡ್ಡ ತಪ್ಪನ್ನು ಮಾಡುವಂಥವನು. ಹಾಗೆಯೇ ಮತ್ತ ಅಂದರೆ ಕುಡಿದು ಬಿಟ್ಟಿರುವಂಥವನು ಅನ್ನೋ ಅರ್ಥನೂ ಹಾಗೂ ಬರುತ್ತೆ. ಅಪ್ರಮತ್ತ ಅಂತಂದರೆ ಎವರ್ ಆನ್ the alert ಅಂತ, ಎಚ್ಚರವಾಗಿರುವಂಥವನು ಅಂತಂದ್ಬಿಟ್ಟು. ಆದ್ದರಿಂದ ಅಪ್ರಮತ್ತನಾಗಿ ಅಂದರೆ ಒಂದು ಚೂರು ಕೇರ್ಫುಲ್ನೆಸ್ನ ತಪ್ಪಿಸಬಾರ್ದು. ಡ್ರೈವಿಂಗ್ ಮಾಡಬೇಕಾಗ್ತಿರತ್ತೆ, ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ನಾವು ಎಷ್ಟೋ ಸಂದರ್ಭದಲ್ಲಿ ಘಾಟ್ ಸೆಕ್ಷನಲ್ಲಿ ಹೋಗ್ತಿರ್ತೀವಿ. ಒಂದು ಕಡೆ ದೊಡ್ಡ ಮಲೆ ಇರುತ್ತೆ, ಇನ್ನೊಂದು ಕಡೆ ದೊಡ್ಡ ಆಳ ಇರುತ್ತೆ. ಒಂದು ಸೆಕೆಂಡ್ ಕೇರ್ಲೆಸ್ ಆದರೆ ಟರ್ನಿಂಗ್ ಪಾಯಿಂಟಲ್ಲಿ ಆಯಿತು, ಬಿದ್ದರೆ ಪ್ರಪಾತಕ್ಕೆ ಬೀಳೋದೇನೆ. ಮೈಯೆಲ್ಲ ಕಣ್ಣಾಗಿ ಎಚ್ಚರವಾಗಿ ಓಡಿಸಿ ಗಾಡಿಯನ್ನು ಓಡಿಸಬೇಕಾದಂತಹ ಒಂದು ಜಾಣ್ಮೆ ಬೇಕು, ಆ ಎಚ್ಚರ ಬೇಕು. ಆದ್ದರಿಂದ ಅಪ್ರಮತ್ತಃ ಕುಶಲಿ ಸದಶ್ವೈಹಿ, ಒಳ್ಳೆಯ ಕುದುರೆಗಳಿರಬೇಕು. ಕೆಲವು ಕುದುರೆಗಳು ತುಂಟ ಕುದುರೆಗಳು ಯಾವಾಗ ಯಾವಾಗಲೂ ರಾಂಗ್ ಹೊಡೆಯುತ್ತವೆ. ಆದ್ದರಿಂದ ಅವುಗಳನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಿರಬೇಕು. ಮತ್ತು ಇದನ್ನು ಕನ್ನಡದಲ್ಲಿ ಜಾತಿ ಕುದುರೆ ಅಂತ ಹೇಳ್ತಾರೆ. ಅಂದರೆ ಅದು ಒಳ್ಳೆಯ ಕುದುರೆಗಳು, ಅದು ಹುಟ್ಟಿನಿಂದಲೇ ಒಳ್ಳೆಯ ಕುದುರೆಗಳು ಅಂತ ಅನ್ನಿಸ್ಕೊಳ್ಳುವಂಥದ್ದು. ಅವುಗಳಿಗೆ ಯಜಮಾನನ ಇಂಗಿತ ಚೆನ್ನಾಗಿ ಗೊತ್ತಾಗಬೇಕು. ಗೊತ್ತಾಗುತ್ತೆ, ಕುದುರೆಗಳಿಗೆ ಗೊತ್ತಾಗುತ್ತೆ. ಆದರೆ ಕೆಲವು ಕುದುರೆಗಳು ತುಂಬ ತಂಟೆ ಮಾಡುವಂತಹ ತುಂಟ ಕುದುರೆಗಳಿರುತ್ತೆ. ಅಂಥವುಗಳನ್ನ ಇಟ್ಕೊಂಡು ಕೆಲಸ ಮಾಡೋಕ್ಕಾಗೋದಿಲ್ಲ, ಬಹಳ ಕಷ್ಟ.
ಆದ್ದರಿಂದ ಅವುಗಳನ್ನು ಚೆನ್ನಾಗಿ ಪಳಗಿಸಿ ಅದನ್ನ ಬಳಸ್ಕೊಳ್ಳುವಂಥದ್ದು, ಅಥವಾ ಪಳಗಿರುವಂತಹ ಮತ್ತು ಇದು ತುಂಬ ಒಳ್ಳೆಯ ಕುದುರೆ ಅಂತ ಯಜಮಾನನ ಆಶಯವನ್ನು ಗ್ರಹಿಸುವಂತಹ ಕುದುರೆ. ಇವಾಗ ರಣಾಂಗಣಕ್ಕೆಲ್ಲ ಕುದುರೆ ಮೇಲೆಲ್ಲ ಹೋಗ್ತಾ ಇದ್ರಲ್ಲ, ಆ ತರಹದ ಸಂದರ್ಭಗಳಲ್ಲಿ ಯಜಮಾನನ ಆಶಯವನ್ನು, ತನ್ನ ಪ್ರಭು ಯಾರಿದಾನೋ, ತನ್ನ ಸವಾರ ಯಾರಿದಾನೋ ಅವನ ಆಶಯವನ್ನು ಗ್ರಹಿಸಿ ಅವನ ಹಿತಕ್ಕೋ ಹಿತಕ್ಕೋಸ್ಕರವಾಗಿ ಕೂಡ ತಾವು ಕೆಲಸ ಮಾಡುವಂತಹ ಕುದುರೆಗಳು. ಅಂದರೆ ತನಗೆ ಯಾವ ಶತ್ರು ಅಂತ ಗೊತ್ತಿದ್ದಾನೋ ಅಂಥವನ್ನ ಅವನೇ ತಿಳಿದು ಹಾಕುವಂತಹದ್ದು, ಅದಕ್ಕೆ ಕೂಡ ಟ್ರಾನ್ಸ್ಫರ್ ಆಗುತ್ತೆ. ಇವನ್ ಸ್ಪಿರಿಟ್, ಯಜಮಾನನ ಸ್ಪಿರಿಟು ಅವುಗಳಿಗೆ ಕೂಡ ಟ್ರಾನ್ಸ್ಫರ್ ಆಗುವಂಥದ್ದು ಉಂಟು. ಹಾಗೆ ಯಜಮಾನನ ಆಶಯವನ್ನು ಗ್ರಹಿಸಿ ಓಡುವಂತಹ ಕುದುರೆಗಳು ಅವುಗಳು ಸದಶ್ವ, ಸತ್ ಅಶ್ವ, ಒಳ್ಳೆಯ ಕುದುರೆಗಳು ಅಂತ ಅನಿಸ್ಕೊಳ್ಳುವಂಥದ್ದು. ಇವುಗಳಿಂದ ಮತ್ತು ದಾಂತ ಅಂತಂದರೆ ವೆಲ್ ಅಂಡರ್ ಕಂಟ್ರೋಲ್ ಅಂತಂದ್ಬಿಟ್ಟು ದಮವನ್ನು ಹೊಂದಿರುವಂಥದ್ದು. ಅಂತಹ ಕುದುರೆಗಳಿದ್ದ ಪಕ್ಷದಲ್ಲಿ ಸುಖಂ ಯಾತಿ, ಸುಖವಾಗಿ ತನ್ನ ಗುರಿ ಏನೋ, ತನ್ನ ಲಕ್ಷ್ಯವೇನೋ ಅಲ್ಲಿಗೆ ಹೋಗಿ ಸೇರ್ತಾನೆ. ರಥಿ ಇವ ಧೀರಃ ಅಂತ, ರಥಿ ಇವ ರಥಿಕನಂತೆ. ಸೊ ರಥಿ ಸಾರಥಿ ಎರಡುಂಟು. ಸಾರಥಿ ಅಂದರೆ ಡ್ರೈವರು, ರಥಿ ಅಂತಂದರೆ ರಥವನ್ನು ಓಡಿಸೋನು, ರಥದ ಯಜಮಾನ ಆಗಿರುವಂಥ ಅವನು. ಹಾಗೆ ಕೆಲವು ಸಲ ಎರಡು ಒಂದೇ ಆಗಿರ್ಬೋದು ಅಂತ ಮೊದಲೇ ನೋಡಿದ್ವಿಲ್ಲ, ಅದು ಕೂಡ ಉಂಟು ಅಂತನೂ ಆ ರಥಿಯ ಹಾಗೆ ಅವನು ಧೀರನಾದವನು ಈ ರೀತಿಯಾಗಿ ಪ್ರಯಾಣವನ್ನು ಮಾಡ್ತಾನೆ ಅಂತ. ಅಂದರೆ ಜೀವನದಲ್ಲಿ ನಮಗೆ ಯಾವುದೋ ಲಕ್ಷ್ಯವಿದೆ, ಆ ಲಕ್ಷ್ಯದ ಕಡೆಗೆ ನಾವು ಸಾಗಬೇಕು. ಹಾಗೆ ಸಾಗಬೇಕು ಅಂತಂದರೆ ಹೇಗೆ ಅನ್ನೋದನ್ನು ಈ ಶ್ಲೋಕ ಹೇಳುತ್ತೆ. ಈ ಶ್ಲೋಕದ ಒಟ್ಟು ತಾತ್ಪರ್ಯವನ್ನು ಬಿಂಬಿಸುವ ಬಗೆಯಲ್ಲಿ ಶ್ರೀರಂಗ ಮಹಾಗುರುಗಳು ಹೇಳುವಂತಹ ಒಂದು ಮಾತಿದೆ. ಈ ಶರೀರವೇ ಈಶ್ವರನ ರಥವಾಗಿದೆ. ಈ ರಥದಲ್ಲಿ ನಾರಾಯಣನು ಜ್ಞಾನ ಮುದ್ರೆಯನ್ನು ಹಿಡಿದಿದ್ದಾನೆ. ಟಂಕಸಾಲೆಯಲ್ಲಿ ಅಚ್ಚು ಒತ್ತಿದರೆ ಧನ ಹೇಗೆ ಬರುತ್ತದೆಯೋ ಹಾಗೆ ಈ ಈಶ್ವರ ಭಾವದಲ್ಲಿ ಒಂದಾದಾಗ ಜ್ಞಾನ ಧನ ಬರುತ್ತದೆ ಅನ್ನುವಂತಹ ಮಾತನ್ನು ಅವರು ಹೇಳಿದ್ದಾರೆ. ಅದನ್ನು ಇದನ್ನು ಕೇವಲ ಲೌಕಿಕವಾದ ರಥ ಅಂತ ಭಾವಿಸ್ದೇನೆ ಈಶ್ವರನ ರಥ ಅಂತ ಭಾವಿಸಿ ಈ ಶರೀರದ ಬಗ್ಗೆ ರೆಸ್ಪೆಕ್ಟ್ your body ಅದನ್ನು ಹೇಳ್ತಾ ಇದೆ ಈ ಮಾತು. ಅರ್ಜುನನ ರಥ ಕೂಡ ತನ್ನದೇ ಒಬ್ಬ ಏನೋ ಕಾರ್ ಕಾರ್ಪೆಂಟರ್ ಹತ್ರ ಮಾಡಿಸ್ಕೊಂಡಿದ್ದ ರಥ ಅನ್ನೋದಲ್ಲ, ಅಗ್ನಿಯೇ ಅವನಿಗೆ ದಯಪಾಲಿಸಿದಂತಹ ರಥವದು. ಮತ್ತು ಅದಕ್ಕೆ ಇರುವಂತಹ ನಾಲ್ಕು ಕುದುರೆಗಳು ಅದು ನಾಲ್ಕು ವೇದಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ ಅಂತ ಅಂದ್ಬಿಟ್ಟು ಹೇಳುವಂತಹ ಮಾತಿದೆ. ಹಾಗಾಗಿ ಹೀಗೆ ಈ ಶರೀರದ ಬಗ್ಗೆಯೇ ನಾವು ಇದೊಂದು ದೇವಯಾನ ಅನ್ನುವಂತಹ ಒಂದು ಭಾವನೆಯಿಂದ ನಡೆದುಕೊಂಡ ಪಕ್ಷದಲ್ಲಿ ಜೀವನದಲ್ಲಿ ಶ್ರೇಷ್ಠವಾದ ಗುರಿಯನ್ನು ತಲುಪೋದಕ್ಕೆ ಈ ಕ್ರಮದಲ್ಲಿ ಸಾಧ್ಯ ಅನ್ನೋದನ್ನು ಈ ಶ್ಲೋಕ ಸುಂದರವಾದ ರೂಪಕದ ಮೂಲಕ ಹೇಳ್ತಾ ಇದೆ. ಸ್ವಲ್ಪ ಉಪನಿಷತ್ತುಗಳನ್ನ ಓದಿರುವಂಥವರಿಗೆ ಕಠೋಪನಿಷತ್ತಿನ ಮಾತು ಆತ್ಮಾನಂ ರಥಿನಂ ವಿದ್ಧಿ ಶರೀರಂ ರಥಮೇವತು ಇತ್ಯಾದಿಯಾಗಿ ಬರುವಂತಹ ಮಾತು ಅದು ಸ್ಮರಣೆಗೆ ಬಂದೇ ಬರುತ್ತೆ. ಅದೇ ಅಭಿಪ್ರಾಯವನ್ನೇ ಅಲ್ಲಿ ಎರಡು ಮೂರು ನಾಲ್ಕು ಶ್ಲೋಕಗಳಲ್ಲಿ ಹೇಳುವಂಥದ್ದನ್ನು ಒಂದು ಸಣ್ಣ ಸಂಗ್ರಹವಾದ ಶ್ಲೋಕದಲ್ಲಿ ಇಲ್ಲಿ ಹೇಳಿದೆ ಅನ್ನೋದನ್ನು ನಾವು ಗಮನಿಸಬಹುದು. ಹೀಗೆ ನಮ್ಮ ಶರೀರ ಅಂದರೆ ಏನು, ಅದರ ಬಗ್ಗೆ ಯಾವ ರೀತಿಯಾದ ಭಾವನೆ ಇಟ್ಕೊಳ್ಬೇಕು, ನಮ್ಮ ಲಕ್ಷ್ಯದತ್ತ ನಾವು ಹೇಗೆ ಸಾಧಿಸಬೇಕು, ಸಾಧನೆ ಮಾಡಬೇಕು ಅನ್ನೋದನ್ನು ಈ ಶ್ಲೋಕ ಸುಂದರವಾಗಿ ತೋರಿಸಿಕೊಡುತ್ತದೆ. ನಮಸ್ಕಾರ.